ರಾಜೀವ್ ಗೌಡ ಸರ್ ಅವರು ಹುಟ್ಟುಹಬ್ಬವನ್ನು ಆಚರಿಸ್ಕೋತಾ ಇದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಇದು ಅವರ ನಾಯಕತ್ವ ಮತ್ತು ಅವ್ರಿಗೆ ಇರ್ತಕ್ಕಂಥ ಕ್ಷಮತೆ ಮತ್ತು ಅವ್ರ ಜನ ಜನತೆಗೂ ಅವ್ರು ತಗೊಂಡಿರ್ತಕ್ಕಂಥ ಪ್ರೀತಿ ವಿಶ್ವಾಸವನ್ನು ತೋರಿಸ್ತದೆ.
ಮುಂದಿನ ದಿನಗಳಲ್ಲಿ ಅವರು ನಮ್ಮ ಈ ಉತ್ತರ ಕ್ಷೇತ್ರಕ್ಕೆ, ಉತ್ತರ ಲೋಕಸಭಾ ಕ್ಷೇತ್ರದಿಂದ ಮತ್ತೆ ಚುನಾಯಿತರಾಗಿ ಬರುವಂಥ ಎಲ್ಲ ಅವಕಾಶಗಳು ಆ ದೇವರು ಅವ್ರಿಗೆ ಒಳ್ಳೆ ಮಾಡಲಿ ಅಂತ ಕೇಳ್ತೀನಿ.
ಆ, ಈ ದಿವಸ ಮುಖಂಡರಾದಂಥ ರಾಜೀವ್ ಗೌಡ ಸರ್ ಅವರು ಹುಟ್ಟುಹಬ್ಬವನ್ನು ಆಚರಿಸ್ಕೋತಾ ಇದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆರೋಗ್ಯ, ಆಯುಷ್ಯು, ಉತ್ತಮವಾದಂಥ ಅಧಿಕಾರವನ್ನು ಕೊಡಲಿ. ಒಂದು ಸಂಪೂರ್ಣವಾದಂಥ ಸಂವಿಧಾನಾತ್ಮಕ ಜ್ಞಾನ ಇರುವಂಥವ್ರು ಅವರು. ಅಂಥವ್ರನ್ನ ಮೊನ್ನೆ ಜನ ಚುನಾವಣೆಯಲ್ಲಿ ಗೆಲ್ಲಿಸ್ಬೇಕಿತ್ತು. ಆದರೆ ಇವತ್ತಿನ ಜನ ಯಾವ ರೀತಿ ಮತ ಹಾಕ್ತಾರೆ ಅನ್ನೋದೇ ಅರ್ಥ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರು ಉತ್ತಮವಾದಂಥ ಸ್ಥಾನವನ್ನು ಪಡ್ಕೊಳ್ಳಿ. ಯಾಕೆಂದರೆ ಸಂಪೂರ್ಣವಾದಂಥ ಸಂವಿಧಾನಾತ್ಮಕ ಜ್ಞಾನ ಇರುವಂಥವ್ರು ಜನರಿಗೆ ಒಂದು ಉತ್ತಮವಾದಂಥ ಪಾಲಿಸೀಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇಂಥ ವ್ಯಕ್ತಿಗಳಿಗೆ ಹೆಚ್ಚೆಚ್ಚು ಮುಂದಿನ ದಿನಗಳಲ್ಲಿ ಸ್ಥಾನ ಸಿಗಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಸಂದರ್ಭದಲ್ಲಿ ಶುಭವನ್ನು ಕೋರ್ತೀನಿ.
ಸೊ ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಈ ಶುಭ ಶುಭ ಸಂದರ್ಭದ ದಿವಸ ನಮ್ಮ ಕಾರ್ಯಕರ್ತರು, ಮುಖಂಡರು, ಎಮ್ ಎಲ್ ಎಗಳು, ಎಕ್ಸ್ ಎಂ ಪಿಗಳು ಭಾಳ ಜನ ಬಂದು ಇವತ್ತು ನಮಗೆ ಶುಭ ಹಾರೈಸ್ತಾ ಇದ್ದಾರೆ. ಆದರೆ ಈ ಥರ ನಾವು ಸೇರಿದಾಗ ನಮ್ಮೆಲ್ಲರಿಗೂ ಒಂದು ಒಗ್ಗಟ್ಟು ಇನ್ನೂ ಹೆಚ್ಚಾಗುತ್ತೆ. ಎಲ್ಲರಿಗೂ ಈ ಬೆಂಗಳೂರು ಉತ್ತರ ಪಾರ್ಲಿಮೆಂಟು, ಬೇರೆ ಬೇರೆ ಅಸೆಂಬ್ಲಿ ಮತ್ತು ಇನ್ನು ಮುಂದೆ ಬರುವ ನಮ್ಮ ಕಾರ್ಪೊರೇಷನ್ ಚುನಾವಣೆಗಳಿವಲ್ಲ, ಅದಕ್ಕೆಲ್ಲ ಪಾರ್ಟಿಗೆ ಇನ್ನೂ ಶಕ್ತಿ ತುಂಬಿಸ್ಬೇಕು. ಈ ಥರ ನಾವೆಲ್ಲ ಸೇರಿದಾಗ ಇವತ್ತು ನನ್ನ ಹುಟ್ಟಿದಬ್ಬ, ಅದ್ರ ಜೊತೆ ನಮ್ಮ ನಟರಾಜ್ ಗೌಡರು ನಮಗೆ ವಕ್ತಾರರು, ಸೋಷಿಯಲ್ ಮೀಡಿಯಾ ಚೇರ್ಮನ್ ಆಗಿದ್ದರು, ಅವರೂ ಬೋರ್ಡ್ ಚೇರ್ಮನ್ ಆಗಿದ್ದಾರೆ. ಅವ್ರಿಗೆ ಶುಭ ಹಾರೈಸೋಕ್ಕೂ ಭಾಳ ಜನ ಬಂದಿದ್ದಾರೆ. ಅದೇ ಥರ ಈ ಸಂದರ್ಭದಲ್ಲಿ ನಮ್ಮ ಡಿ ಕೆ ಮೋಹನ್ ಅವರು ಇವಾಗ ಈಸ್ಟ್ ಡಿ ಸಿ ಸಿ ಅಧ್ಯಕ್ಷರಾಗಿದ್ದಾರೆ. ಸೊ ಅವ್ರಿಗೂ ವಿಶ್ ಮಾಡೋಕ್ಕೆ, ಸೊ ಎಲ್ಲ ಈ ಥರ ಒಟ್ಟಿಗೆ ಸೇರಿದಾಗ ನಿಜ ಅಂದರೆ ಎಲ್ಲರಿಗೂ ಒಂದು ಹುಮ್ಮಸ್ಸು ಹೆಚ್ಚಾಗುತ್ತೆ. ಎಲ್ಲ ನಾವೆಲ್ಲ ಇದ್ದೀವಿ, ಏನಾದ್ರೂ ನಾವು ಧೈರ್ಯವಾಗಿ ಎದುರಿಸಿ ಮುಂದೆ ನಮ್ಮ ನಗರ, ನಮ್ಮ ರಾಜ್ಯ, ನಮ್ಮ ದೇಶಕ್ಕೋಸ್ಕರ ಹೇಗೆ ಉನ್ನತಿ ತರಬಹುದು, ಅದಕ್ಕೋಸ್ಕರ ಹೋರಾಡೋಣ ಅಂತ ಎಲ್ಲರಿಗೂ ಇನ್ನೂ ಶಕ್ತಿ ತುಂಬಿಸುತ್ತೆ. ಸಂಘಟನೆಗೆ ಇದು ಒಳ್ಳೆ ಒಂದು ಸಂದರ್ಭ ಅಂತ ಹೇಳ್ಬೋದು. ಈ ಜಿ ಬಿ ಎಗೆ ಇನ್ನೂ ಭಾಳ ಕೆಲಸ ಮಾಡೋದಿದೆ, ಗ್ರೌಂಡ್ ಲೆವೆಲ್ನಲ್ಲೂ ಕೆಲಸ ಮಾಡೋದಿದೆ. ನಮ್ಮ ಅಭ್ಯರ್ಥಿಗಳಿಗೆ ಒಂದು ಬೇರೆ ಬೇರೆ ರೀತಿಯಲ್ಲಿ ಜನರ ಹತ್ರ ಹತ್ರ ಹೋಗೋಕ್ಕೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕಾಗಿದೆ. ಸೊ ಈ ಥರ ಬೇ ಬೇರೆ ಬೇಜಾನ್ ಕೆಲಸಗಳಿವೆ. ಬಟ್ ಈ ಥರ ಒಳ್ಳೆ ಸಂದರ್ಭ, ಟೈಮಿಂಗು ಒಳ್ಳೆಯದೇ.
ಖಂಡಿತವಾಗಿ ಸಂಘಟನೆ ಮಾಡೋದು ಬಹಳ ಮೇಯ್ನು. ಇವತ್ತು ಮೇಯ್ನ್ ಆಗಿ professor M V Rajeev Gowda ಅವ್ರದ್ದು ಹುಟ್ಟುಹಬ್ಬ. ಅವರು ರಾಜ್ಯಸಭಾ ಮಾಜಿ ಸದಸ್ಯರಾಗಿ ರಾಜ್ಯಸಭಾ ಸದಸ್ಯರಾಗಿದ್ದಾಗ ಬಹಳ ಅಭೂತಪೂರ್ವವಾದ ಕೆಲಸವನ್ನ ಬೆಂಗಳೂರಿನಲ್ಲೂ ಮಾಡಿದ್ದಾರೆ, ದೆಹಲಿನಲ್ಲೂ ಮಾಡಿದ್ದಾರೆ, ರಾಷ್ಟ್ರ ಮಟ್ಟಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಅವರು ರಾಜ್ಯಸಭಾ ಸದಸ್ಯರಾಗಿ ಮುಂಚೆನೂ ಕೂಡ ಬೆಂಗಳೂರು ಬಗ್ಗೆ ದೂರದೃಷ್ಟಿ ಇಟ್ಕೊಂಡು ಬೆಂಗಳೂರಿಗೆ ಸಬರ್ಬನ್ ರೈಲು ಬರುವಂಥದ್ದಕ್ಕೆ ಕೆಲಸ ಮಾಡುವಂಥದ್ದು, ಬೆಂಗಳೂರನ್ನ ಸ್ವಚ್ಛ ಬೆಂಗಳೂರಾಗಿ ಮಾಡುವಂಥ ಕೆಲಸಗಳಿಗೆ ಬಹಳ ಮುಂದಾಳತ್ವ ತಗೊಂಡಿದ್ರು. ಈಗಲೂ ಕೂಡ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಯಾಗಿದ್ದರು. ಬಹಳ ಜನ ಅವ್ರನ್ನ ಬೆಂಬಲಿಸಿದ್ದಾರೆ, ಮೆಚ್ಚುಗೆ ತೋರಿಸಿದ್ದಾರೆ. ಇವತ್ತು ಅವರು ಹುಟ್ಟುಹಬ್ಬದ ದಿನ ಇಲ್ಲಿ ತುಂಬ ಜನ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಎಲ್ಲ ನಾಯಕರುಗಳು, ಕಾರ್ಯಕರ್ತರು ಬಹಳ ತಂಡೋಪತಂಡವಾಗಿ ಬಂದು ಅವ್ರಿಗೆ ಶುಭ ಹಾರೈಸಿದ್ದಾರೆ. ಇದು ಅವರ ನಾಯಕತ್ವ ಮತ್ತು ಅವ್ರಿಗೆ ಇರ್ತಕ್ಕಂಥ ಕ್ಷಮತೆ ಮತ್ತು ಅವ್ರ ಜನ ಜನತೆಗೂ ಅವ್ರು ತಗೊಂಡಿರ್ತಕ್ಕಂಥ ಪ್ರೀತಿ ವಿಶ್ವಾಸವನ್ನು ತೋರಿಸ್ತದೆ. ಜನತೆ ಎಷ್ಟು ಅವ್ರನ್ನ ಇಷ್ಟಪಡ್ತಾರೆ, ಎಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಾರೆ ಅನ್ನೋದು ಇದು ತೋರಿಸುತ್ತೆ. ಸೊ ಹಾಗಾಗಿ ಮುಂದಿನ ಈ ಜಿ ಬಿ ಎ ಚುನಾವಣೆಯಲ್ಲೂ ಕೂಡ ಈ ಪ್ರೀತಿ ವಿಶ್ವಾಸದಿಂದ ಇವರೇ ಮುಂದಾಳತ್ವ ವಹಿಸಿ ಇಲ್ಲಿ ಚುನಾವಣೆಗೆ ನುಗ್ಗಿ ಕಾರ್ಯಕರ್ತರಿಗೆ ಹುಮ್ಮಸ್ಸನ್ನು ತುಂಬಿ ಸಂಘಟನೆ ಮಾಡಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಇವತ್ತು ಎಲ್ಲ ಇಷ್ಟು ಜನ ಬಂದಿರತಕ್ಕಂಥದ್ದು ಸಂತೋಷದ ವಿಷಯ. ಹಾಗಾಗಿ ತಾವು ಕೂಡ ಇಲ್ಲಿ ಬಂದಿದ್ದೀರಿ, ತಮಗೂ ಕೂಡ ಶುಭ ಹಾರೈಸಿದ್ದೀರಿ, ತಮಗೂ ಒಳ್ಳೇದಾಗಲಿ. Thank you. ಇಲ್ಲ, ಇವಾಗ ಚೆನ್ನಾಗಿ ನಡೀತಾ ಇದೆ. ಈಗ ಅಂದರೆ ಏನು ಹಸಿ ಕಸ ಒಣ ಕಸ ಸೃಷ್ಟಿಯಾಗುತ್ತೆ, ಅದು ಲ್ಯಾಂಡ್ ಫಿಲ್ಗೆ ಹೋಗಬಾರ್ದು. ಅದ್ರ ಬದಲಾಗಿ ಅದನ್ನು ಮರುಬಳಕೆ ಮಾಡಬೇಕು, ಪುನರ್ ಅದನ್ನು ಉಪಯೋಗಿಸಬೇಕು. ಆ ರೀತಿಯಾಗಿ ಈಗ ಹಸಿ ಕಸನ ಕಾಂಪೋಸ್ಟ್ ಮಾಡೋದು, ಬಯೋಗ್ಯಾಸ್ ಮಾಡೋದು, ಒಣ ಕಸವನ್ನು ಪವರ್ ಜನರೇಷನ್ಗೆ ಅದನ್ನು ಕೊಡುವಂಥದ್ದು ಆಲ್ರೆಡಿ ಬಿಡದಿನಲ್ಲಿ ಒಂದು ಪ್ಲಾಂಟ್ ಆಗಿದೆ, ಅದಕ್ಕೆ ಹೋಗ್ತಾ ಇದೆ. ಸೊ ಹಾಗಾಗಿ ಮುಂದಕ್ಕೆ ಆ ರೀತಿಯಾಗಿ ಕಸದ ನಿರ್ವಹಣೆಯಲ್ಲಿ ಅತ್ಯುತ್ತಮವಾಗಿ ಬೆಂಗಳೂರು ಸ್ವಚ್ಛ ಬೆಂಗಳೂರಾಗಿ ನಿರ್ಮಾಣ ಆಗಿದೆ ಆಲ್ಮೋಸ್ಟು. ಮುಂದಕ್ಕೂ ಕೂಡ ಇನ್ನೂ ಸ್ವಚ್ಛ ಬೆಂಗಳೂರು, ಸುಂದರ ಬೆಂಗಳೂರು, ಹಸಿರು ಬೆಂಗಳೂರು ಆಗಲಿಕ್ಕೆ ಒಂದು ಅವಕಾಶ ಇದೆ.
ನಮ್ಮಲ್ಲಿ ಇರುವಂಥ ಇಂಟೆಲೆಕ್ಚುವಲ್ ಪ್ರಾಪರ್ಟಿ ನಾವು ಸ್ವಲ್ಪ ಜಾಸ್ತಿ ಯೂಸ್ ಮಾಡಬೇಕು. ಅಂಥವ್ರಿಗೆ ಅವಕಾಶ ಸಿಗಬೇಕು ಇನ್ನು ಹೆಚ್ಚು.
ಶುಭಾಶಯ ಹೇಳ್ಬಿಡಿ ಸರ್ ಒಂದು.
ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ.
ಮುಖಂಡರು, ಬೆಂಗಳೂರು ಉತ್ತರ ತಾಲೂಕಿನ ಸಂಸದರ ಒಂದು ಅಭ್ಯರ್ಥಿಯಾಗಿದ್ದಂಥವರು, ನಾಯಕರು, ರಾಜ್ಯ ಮಾಜಿ ರಾಜ್ಯಸಭಾ ಸದಸ್ಯರಾದಂತಹ ವಾಗ್ಮಿಗಳಾದಂಥ ಪ್ರೊಫೆಸರ್ ರಾಜೇಗೌಡ ಅವರ ಹುಟ್ಟಿದ ಹಬ್ಬ ನಮ್ಮ ಪುಲಕೇಶಿ ನಗರದಲ್ಲಿ ಎಲ್ಲ ನಮ್ಮ ಮುಖಂಡರು ಬಂದು ಇವತ್ತು ವಿಶ್ ಮಾಡಿ ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಮುಂದೆ ರಾಜಕೀಯ ಉನ್ನತ ಭವಿಷ್ಯ ಸಿಗಲಿ ಅಂತ ಹಾರೈಸ್ತೀನಿ.
ನನ್ನ ಹೆಸರು ಡಿ ಕೆ ರಮೇಶ್ ಅಂತ, ಕೆ ಆರ್ ಪುರಂ ಕಾನ್ಸ್ಟಿಟ್ಯೂನ್ಸಿಯಿಂದ ಬಂದಿದ್ದೀವಿ ನಾವೆಲ್ಲ. ದೇವಸಂದ್ರ ವಾರ್ಡ್ನವರು, ದೇವಸಂದ್ರ ವಾರ್ಡ್ನಿಂದ ಬಂದಿದ್ದೀವಿ. ರಾಜೀವ್ ಗೌಡರು ಅಂತ ಒಬ್ಬ ಹಿರಿಯ ಮುತ್ಸದ್ದಿ ರಾಜಕಾರಣಿ ಇವತ್ತು ಒಂದು ಹುಟ್ಟುಹಬ್ಬದ ಸ ಒಂದು ಉತ್ಸವದಲ್ಲಿ ಪಾಲ್ಗೊಳ್ಳಲಿಕ್ಕೆ ನಾವೆಲ್ಲ ಬಂದಿದ್ದೀವಿ. ನಮ್ಮ ಕೆ ಆರ್ ಪುರಂ ಕ್ಷೇತ್ರದಿಂದ ಎಲ್ಲ ನಾಯಕರು ಬಂದಿದ್ದಾರೆ. ಮತ್ತು ಅದರ ಜೊತೆಗೆ ನಮ್ಮ ಕೆ ಆರ್ ಪುರಂ ಕ್ಷೇತ್ರದ ಅಗ್ರ ನಾಯಕರಾದ ಡಿ ಕೆ ಮೋಹನ್ ಬಾಬು ಅವರು ಇವತ್ತು ಏನು ಬೆಂಗಳೂರು ಪೂರ್ವ ಜಿಲ್ಲಾ ಜಿಲ್ಲಾಧ್ಯಕ್ಷರಾಗಿದ್ದಾರೆ, ಕಾಂಗ್ರೆಸ್ ಪಕ್ಷದಿಂದ ಪು ಜಿಲ್ಲಾಧ್ಯಕ್ಷರಾಗಿದ್ದಾರೆ, ಅವ್ರಿಗೂ ಇವತ್ತು ಅಭಿನಂದನಾ ಸಮಾರಂಭ. ಮತ್ತು ಅದ್ರ ಜೊತೆ ನಮ್ಮ ಕಾಂಗ್ರೆಸ್ ಸ್ಪೋಕ್ಸ್ ಪರ್ಸನ್ ಆದ ನಟರಾಜರವ್ರಿಗೆ ಏನು ಬೋರ್ಡ್ ಪ್ರೆಸಿಡೆಂಟ್ ಆಗಿದ್ದಾರೆ, ಅಧ್ಯಕ್ಷರಾಗಿದ್ದಾರೆ, ಅವ್ರಿಗೂ ಇವತ್ತು ಅಭಿನಂದನಾ ಸಮಾರಂಭ ಈ ಕಿಂಗ್ಡಮ್ ಹಾಲಲ್ಲಿ ಏರ್ಪಾಟು ಮಾಡಿದರು. ತುಂಬ ಒಳ್ಳೆಯ ಎಲ್ಲ ಜನ ಸೇರಿದರು. ಸಾಹೇಬ್ರಿಗೆ ತು ಒಳ್ಳೆಯ ಒಳ್ಳೆಯ ಮುತ್ಸದ್ದಿ, ಒಳ್ಳೆಯ ರಾಜಕಾರಣಿ, ಸರಳ ಜೀವಿ, ಸಜ್ಜನೆ ಸಜ್ಜನಿಕೆ ಇದ್ದಂಥ ಒಳ್ಳೆಯ ವ್ಯಕ್ತಿ, ಸರಳ ವ್ಯಕ್ತಿ. ಇಂಥ ವ್ಯಕ್ತಿನ ನಾವು ನಮ್ಮ ಉತ್ತರ ಕ್ಷೇತ್ರಕ್ಕೆ ಆಯ್ಕೆ ಮಾಡಬೇಕಾಗಿತ್ತು. ಜನರ ಬ್ಯಾಡ್ ಲಕ್ಕು, ಮಾಡೋಕ್ಕಾಗಿಲ್ಲ. ಬರುವಂಥ ದಿನಗಳಲ್ಲಿ ನಾವೆಲ್ಲ ದೇವರಲ್ಲಿ ಆಶೀರ್ವಾದ ಮಾಡ್ ಕೇಳ್ಕೊಳ್ಳೋಣ, ದೇವ್ರನ್ನಲ್ಲಿ ಕೇಳ್ಕೊ ವಿನಂತಿಸ್ಕೊತೀವಿ. ಮುಂದಿನ ಮುಂದಿನ ದಿನಗಳಲ್ಲಿ ಅವರು ನಮ್ಮ ಈ ಉತ್ತರ ಕ್ಷೇತ್ರಕ್ಕೆ, ಉತ್ತರ ಲೋಕಸಭಾ ಕ್ಷೇತ್ರದಿಂದ ಮತ್ತೆ ಚುನಾಯಿತರಾಗಿ ಬರುವಂಥ ಎಲ್ಲ ಅವಕಾಶಗಳು, ಎಲ್ಲ ಜನರ ಒಂದು ಅಭಿಪ್ರಾಯ ಕೂಡ ಇವಾಗ ತುಂಬ ಚೇಂಜ್ ಆಗ್ತಾ ಇದೆ. ಆ ದೇವರು ಅವ್ರಿಗೆ ಒಳ್ಳೆ ಮಾಡಲಿ ಅಂತ ಕೇಳ್ಕೊತೀನಿ.
See, I come from fifty-six ward, K R Puram constituency. For his uh, birthday, I come to wish him. I like his uh, character and uh, personality and humbleness. Mo- A politician will not have both. He may be a tough person sometime, but he is very kind, very soft nature, and I like him personally. That's why I come to wish his birthday. Happy returns of his day. God bless him. D K Mohan Saro, he is a great person as of K R Puram constituency. He has worked for, worked for the party. Actually, he is supposed to win if they would have given the seat little early. Otherwise, he would, he would be the M L A, uh, today. But he is a nice man. I like him. He is helping others in all the wards.
ಸನ್ಮಾನ್ಯ ಪ್ರೊಫೆಸರ್ ರಾಜೀವ್ ಗೌಡ ಅವರ ಜನ್ಮದಿನದ ಅಂಗವಾಗಿ ಅವರಿಗೆ ಹಾರ್ದಿಕ ಶುಭಾಶಯಗಳನ್ನು ಕೋರಲು ಇಲ್ಲಿಗೆ ಬಂದಿರುತ್ತೇವೆ. ಈ ಸಂದರ್ಭದಲ್ಲಿ ಭಗವಂತ ಸನ್ಮಾನ್ಯ ಶ್ರೀ ಪ್ರೊಫೆಸರ್ ರಾಜೀವ್ ಗೌಡ ಸಾಹೇಬರಿಗೆ ಆಯುರಾರೋಗ್ಯ ಆಯುಷ್ಯ ನೀಡಲೆಂದು ಪ್ರಾರ್ಥಿಸುವೆ.
Okay sir, thank you.